ಅಲ್ಲ, ಅಲ್ಲಿ ಬರ್ತೀನಿ.
ಈಗ ಬೇರೆವೆಲ್ಲ ಮಾಡಲ್ಲ, ಕಸ ಗುಡ್ಸೋದು, ಒರ್ಸೋದು, ಗಿಡ್ಸೋದು ನೀವು ಮಾಡ್ಬೇಕಲ್ವಾ? ಅದು ಹೆಂಗೆ?
ಎಣ್ಣೆ ಸವರ್ಕೋ ಅಣ್ಣ.
ಇಬ್ಬರೇ ಗೊತ್ತಿದ್ದಾರೆ, ಒಬ್ಬರೇ ಒತ್ತಿ ಏನಾಗಲ್ಲ ನಿಧಾನ.
ಹಿಂಗ್ ಹಾಕದ ಎಣ್ಣೆ ಜಿಗಲ್ವಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಪಿತೃಪಕ್ಷ ಮಾಡ್ತೀವಿ ನಾವು. ಆವತ್ತಿನ ವೀಡಿಯೋ ಅಂದರೆ ಆಯುಧ ಪೂಜೆನಲ್ಲಿ ನಾವು ಎಡೆ ಇಕ್ಕೋವಂಥದ್ದು. ಸಾಮಾನ್ಯವಾಗಿ ಹುಣ್ಣಿಮೆಯಿಂದ ಹಿಡಿದು ಮಹಾಲಯ ಅಮಾವಾಸ್ಯೆವರೆಗೆ ಪಿತೃಪಕ್ಷನ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ಮಾಡ್ಕೊಬಂದಿರೋವಂಥದ್ದು ಆಯುಧ ಪೂಜೆ ದಿನವೇ ಎಡೆ ಇಕ್ಕೋವಂಥದ್ದು. ಸೊ ಹಾಗಾಗಿ ನಾಡಿದ್ದು ಆಯುಧ ಪೂಜೆ. ಇದು ಆಯುಧ ಪೂಜೆ ಹಿಂದಿನ ಎರಡು ದಿನದ ವಿಡಿಯೋ ಇದು. ತಿಂಡಿಗಳನ್ನ ಮಾಡ್ಕೋಬೇಕು ಮಾಡ್ಕೊತಾ ಇದ್ದೀವಿ. ಅಂದರೆ ನಮ್ಮ ಬೋರ್ಗಿತಿ ಅವ್ರು ಅವ್ರು ಹೇಳ್ತಾ ಅವ್ರು ಮಾಡ್ತಾರೆ, ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಸೊ ಒಬ್ಬರೇ ಮಾಡಬೇಕು ಅಂತಂದರೆ ಬೋರ್ ಅಂತ ಅನ್ಸುತ್ತಲ್ವ, ಇಬ್ಬರು ಅಥವಾ ಮೂರು ಜನ ಇದ್ದರೆ ಬೇಗ ಬೇಗ ಆಗುತ್ತೆ. ಇವತ್ತು ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಅವ್ರ ಮೆಸರ್ಮೆಂಟೆಲ್ಲ ಕೊಟ್ಟಿದ್ದರು. ನಾನು ಈಗ ಅಷ್ಟನ್ನು ಎಲ್ಲ ಒತ್ತಿ ಉಂಡೆ ಕಟ್ಟಿ ಮಾಡಿಕೊಡ್ತಾಯಿದ್ದೀನಿ. ಸೊ ಇಷ್ಟು ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಸ್ವೀಟ್ ಏನು ಯಾರೂ ಅಷ್ಟಾಗಿ ತಿನ್ನಲ್ಲ, ಅಂದರೆ ಇದೆಲ್ಲ ಬೇಗ ಖಾಲಿ ಆಗಲ್ಲ. ಮತ್ತು ಇದ್ರ ಜೊತೆಗೇ ಸ್ವಲ್ಪ ಸಿಹಿ ಪುರಿ. ಹಿಂದೆ ಎಲ್ಲ ಇದೇ ಒಂದು ಫೇಮಸ್ ತಿಂಡಿ ಥರ ಇತ್ತು, ಬಟ್ ಇವಾಗ ಅಷ್ಟಾಗಿ ಯಾರೂ ಅಷ್ಟು ಇಷ್ಟಪಡಲ್ಲ ಅಂತ ಅಂದ್ಕೊತೀನಿ. ಇವಾಗೆಲ್ಲ ಚಿರೋಟಿ ಹಾಲು ಅಂತ ಮಾಡ್ತಾರಲ್ಲ, ಸೊ ಅದು ಆದರೆ ಸ್ವಲ್ಪ ಬಾದಾಮಿ ಹಾಲು ಹಾಕಿ ಅದೆಲ್ಲ ಇಷ್ಟಪಡ್ತಾರೆ. ಬಟ್ ನಮಗಂತೂ ಎಸ್ಪೆಷಲಿ ಸಿಹಿ ಇಷ್ಟನೇ ಆಗಲ್ಲ. ನಮ್ಮ ಮನೆಯಲ್ಲಂತೂ ನನಗೂ ಇಷ್ಟ ಆಗಲ್ಲ, ನನ್ನ ಗಂಡನಿಗೂ ಇಷ್ಟ ಆಗಲ್ಲ. ಅಲ್ಪ ಸ್ವಲ್ಪ ನನ್ನ ಮಗ ತಿಂತಾನೆ ಅಷ್ಟು ಬಿಟ್ಟರೆ ನಮಗೇನೋ ಸಿಹಿ ಅಷ್ಟಾಗಿ ಇಷ್ಟನೇ ಆಗಲ್ಲ, ತಿನ್ನಬೇಕು ಅಂತಲೇ ಅನಿಸಲ್ಲ. ಏನೋ ಅಪರೂಪಕ್ಕೆ ತಿಂದರೆ ಒಂದು ಎರಡು ಅಷ್ಟೇ. ನಾವು ಒಬ್ಬಟ್ಟು ತಿಂದರೂ ಒಂದು ತಿಂದರೆ ಸಾಕು. ಇವತ್ತು ತಿನ್ನಬೇಕು, ನಾಳೆಗೂ ತಿನ್ನಬೇಕು, ನಾಡ್ದು ತಿನ್ನಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಖಾರ ಅಂತೂ ತಿಂತೀವಿ, ಖಾರ ಅಂತೂ ಇಷ್ಟ ಆಗುತ್ತೆ. ಸೊ ಇದನ್ನು ಇವಾಗ ಇದು ಕೂಡ ಮುಗೀತು, ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಸಕ್ಕರೆ ಪುಡಿನ ಮೇಲ್ಗಡೆಯಿಂದ ಉದುರಿಸಿದ್ರೆ ಬಿಸಿನಲ್ಲೇ ಕಚ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅಂತ ಈಗ ಉದುರಿಸ್ತಾ ಇರೋವಂಥದ್ದು. ಫಸ್ಟೆಲ್ಲ ಉಂಡೆ ಉಂಡೆ ಸಕ್ಕರೆನೇ ಹಾಕ್ತಿದ್ರು, ಬಟ್ ಆವಾಗಲಿಗೂ ಇವಾಗಲಿಗೂ ಡಿಫ್ರೆನ್ಸ್ ಇದೆ ಅಲ್ವಾ. ಆಮೇಲೆ ಅದನ್ನೆಲ್ಲ ಅವ್ರು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾಯಿದ್ದಾರೆ. ಒಬ್ಬಟ್ಟು ಮಾಡ್ಕೊಬಿಡೋಣ, ಇನ್ನೂ ಲೇಟ್ ಆಗುತ್ತೆ, ಇನ್ನು ನಾಳೆ ಒಂದಿನ ಇರೋದು, ಇನ್ನು ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಅದು ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ಒಬ್ಬಟ್ಟಿಗೆ ಕಲಿಸ್ಕೊಡ್ತೀನಿ ಅಂತ ಹೇಳಿದೆ, ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಮೈದಾ ಹಿಟ್ಟನ್ನ ಒಬ್ಬಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿ ಕಲಿಸ್ಕೋಬೇಕು. ನಾ ಇಲ್ಲಿ ಜಸ್ಟ್ ಮೈದಾ ಹಿಟ್ಟೆ ಹಾಕಿರೋ ಅಂಥದ್ದು. ಕೆಲವರು ಚಿರೋಟಿ ರವೆ ಕೂಡ ಹಾಕ್ತಾರೆ. ಏನೇ ಹಾಕಿದ್ರೂ ಇದೇ ರೀತಿ ನೀಟಾಗಿ ಎಳೆ ರೀತಿ ಬರಬೇಕು. ಆವಾಗ ಈ ಮೈದಾ ಗಟ್ಟಿ ಅಂತ ಅನಿಸಲ್ಲ, ಒಬ್ಬಟ್ಟು ಕೂಡ ಸಾಫ್ಟಾಗಿ ಬರುತ್ತೆ ನೋಡಿ. ಈ ಥರ ಎಳೆ ಥರ ಎಳ್ಕೊಂಡು ಹೋಗ್ತಾ ಇದ್ದರೆ ಈ ರೀತಿ ಬರಬೇಕು. ಸೊ ಆವಾಗ ಚೆನ್ನಾಗಿರುತ್ತೆ. ನಾನು ಹೇಳಿದೆ ಅಲ್ವಾ ಸಿಹಿ ಅಷ್ಟಾಗಿ ಇಷ್ಟ ಆಗಲ್ಲ ಅಂತ, ಅದಕ್ಕೆ ಇಷ್ಟನ್ನ ಕಲಸಿದ್ದೀವಿ. ಅಂದರೆ ಎಡೆಗಿಡಬೇಕಲ್ಲ ಅದರಿಂದ. ಸೊ ಇದೆಲ್ಲ ನೀಟಾಗಿ ನೆನ್ಕೊಂಡಿತ್ತು ಹಿಟ್ಟು. ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಇಟ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಅವರು ಪಾಕ ತೆಗೆದ್ಬಿಟ್ಟು ಅದು ಕಾಯೆಲ್ಲನೂ ಸ್ವಲ್ಪ ಪೌಡ್ರ್ ರೀತಿ ಮಾಡ್ಕೊಂಡು ಮಾಡ್ತಾರೆ. ನಂಗೆ ಅಷ್ಟಾಗಿ ಕಾಯಿ ಒಬ್ಬಟ್ಟು ನಾನು ಮಾಡಿಲ್ಲ, ನಂಗೆ ಗೊತ್ತಿಲ್ಲ. ಸೊ ಇದು ಹೂರ್ಣ. ಇವಾಗ ಇದನ್ನೆಲ್ಲ ಫಿಲ್ ಮಾಡಿಕೊಡ್ತಾಯಿದ್ದೆ. ಪಿತೃಪಕ್ಷದಲ್ಲಿ ಕಡಲೆಬೇಳೆಯಿಂದ ಮಾಡಿರೋ ಅಂಥದ್ದನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದೇನಿದ್ರು ದೇವ್ರ ನೈವೇದ್ಯಕ್ಕೆ ಕಡಲೆಬೇಳೆ ಅಂತ ಹೇಳ್ಬಿಟ್ಟು ಅಂತ ಈ ಹಯಗ್ರೀವ ಮತ್ತು ಕಡಲೆಬೇಳೆದು ಹೂರಣ ಅದೆಲ್ಲ. ಸೊ ಹಾಗಾಗಿ ಅದನ್ನು ಬಿಟ್ಟು ಬೇರೆದನ್ನು ಮಾಡ್ಕೋಬೋದು. ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಒಬ್ಬಟ್ಟು ಕೂಡ ಬೇಯಿಸಾಯಿತು. ಒಬ್ಬಟ್ಟೇನು ಜಾಸ್ತಿ ಆಗಿರಲಿಲ್ಲ, ಒಂದು ಹದಿನೈದೇನೋ ಆಗಿತ್ತೇನೋ ಅಷ್ಟೇ. ಸೊ ಸುಮಾರು ಇದೆಲ್ಲ ಬೇಗ ಬೇಗನೆ ಆಗೋಯ್ತು. ನಮಗೆ ತಿಂಡಿ ಏನೋ ಬೇಯಿಸೋದೇನೋ ಅಷ್ಟೊಂದು ಇದು ಅಂತ ಅನ್ನಿಸ್ಲಿಲ್ಲ, ಇಷ್ಟು ಒಬ್ಬಟ್ಟು ಕೂಡ ಆಯಿತು. ಇನ್ನು ನೆಕ್ಸ್ಟ್ ಡೇ ನನ್ನ ಮಗ ಕಾರೆಲ್ಲ ತೊಳಿತಾ ಇದ್ದ. ಮಜ್ಜಿಗೆ ಕೊಟ್ಟರೆ ಏನೋ ಕುಡಿಯೋಕೆ ಹೋಗಿ ಚೆಲ್ಕೊಂತ ಇದ್ದ. ಅಂದರೆ ನಾಳೆನೇ ಇರೋದು ಆಯುಧ ಪೂಜೆ, ಹಾಗಾಗಿ ಅವರಪ್ಪ ಕಾರೆಲ್ಲ ನೀಟಾಗಿ ವಾಶ್ ಮಾಡಿಡು ಅಂತ ಹೇಳಿದರು. ಹಾಗಾಗಿ ಇದೊಂದು ಕೆಲಸ ಅವನು ಎಷ್ಟೋ ತನಕ ಮಾಡ್ದ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸುಮಾರು ಹನ್ನೊಂದು ಗಂಟೆ ತನಕನೂ ಬರೀ ಕಾರ್ ತೊಳೆಯೋದನ್ನೇ ಮಾಡಿದ್ದಾನೆ. ಇನ್ನು ನಾನಿಲ್ಲಿ ಬಂದು ಇವತ್ತು ಚಕ್ಲಿಗೆ ಹಿಟ್ಟನ್ನ ಮಿಲ್ ಮಾಡಿಸಿದ್ರು. ಸೊ ಅದನ್ನು ಕಲಿಸ್ಬಿಟ್ಟು ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಇವ್ನು ನಮ್ಮ ಸಚ್ಚು ಕೈಲಿ ಒತ್ತಿಸ್ತಾ ಇದ್ದೀವಿ. ಸೊ ಕೈ ನೋವು ಬರ್ತಾ ನೀನೇ ಒತ್ತು ಅಂತ ಹೇಳಿದೆ. ನನಗಿನ್ನೂ ಕೆಳಗಡೆ ಎಲ್ಲ ನೀಟಾಗಿ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಡೈನಿಂಗ್ ಟೇಬಲ್ ಹತ್ರ ರೆಡಿ ಮಾಡಿಕೊಟ್ಟಿದ್ದನ್ನು ಅವನು ಒತ್ತು ಕೊಡ್ತಾಯಿದ್ದಾನೆ. ಅವನಿಗೆ ಬಿಟ್ಟರೆ ಸಾಕಾಗಿತ್ತು ಮಕ್ಳ ಹತ್ರ ಕುಣಿಯೋದಕ್ಕೆ. ಇನ್ನಿಷ್ಟು ಚಕ್ಲಿತ್ತು. ಯಾವಾಗ್ಲೂ ಅಷ್ಟೇ ತಿಂಡಿ ಮಾಡ್ಬೇಕಾದ್ರೆ ಏನೇ ಒಂದು ತಿಂಡಿ ಆಗಲಿ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ, ಒಂದು ಹೆಲ್ತಿಯಾಗಿರುತ್ತೆ. ಇವಾಗೆಲ್ಲ ಆ ಎಣ್ಣೆ ಈ ಎಣ್ಣೆ ಮತ್ತು ಹಿಂದಿನವರಷ್ಟು ಆರೋಗ್ಯ ಇಲ್ಲ. ಮತ್ತು ಇನ್ನೊಂದೇನಂತ ಹೇಳಿದ್ರೆ ಈ ಈ ತಿಂಡಿಗಳೆಲ್ಲ ಮಾಡ್ಬೇಕಾದ್ರೆ ಒಂದು ಹದನೂ ಕರೆಕ್ಟಾಗಿರಬೇಕು. ಇನ್ನೊಂದು ಹಿಟ್ಟು ಕೂಡ ಕಲಿಸ್ತೀವಲ್ಲ ಅದು ಕೂಡ ಕರೆಕ್ಟಾಗಿರ್ ಓವರಾಗಿ ಗಟ್ಟಿ ಮಾಡಿಬಿಟ್ರೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಇಲ್ಲ ತೆಳ್ಳಗೆ ಮಾಡಿಬಿಟ್ರೆ ಮುರಿದೋದಂಗೆ ಆಗುತ್ತೆ. ಇನ್ನು ಮಧ್ಯಾಹ್ನ ಇಲ್ಲೇ ಮರಳುಕಾಳು ಸಾಂಬಾರು ಮಾಡಿರು, ಊಟ ಮಾಡಿದೆ. ಮತ್ತು ಹಿಟ್ಟು ತುಂಬ ಕರೆಕ್ಟಾಗಿದ್ದರೆ ಮಾತ್ರ ತಿಂಡಿಗಳು ಆದಷ್ಟು ಕರೆಕ್ಟಾಗಿ ಬರೋದು. ಮರಳಿಕಾಳು ಸಾಂಬಾರು ಅಂತಂದರೆ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟೇ, ಎಲ್ಲರೂ ಊಟ ಮಾಡ್ತಾರೆ, ನಮ್ಮ ಮನೆಯವರು ಅಷ್ಟೇ.
ಸೊ ಇನ್ನು ನೆಕ್ಸ್ಟು ಚಕ್ಲಿ ಕತೆನೂ ಮುಗೀತು. ಚಕ್ಲಿನೂ ಬೇಗನೆ ಆಗೋಯ್ತು. ಇವಾಗ ಸ್ವಲ್ಪ ನಿಪ್ಪಟ್ಟು ಮತ್ತು ಕೋಡುಬಳೆ ಎರಡಿದೆ. ಇದು ಕೋಡ್ಬಳೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ, ಯಾಕಂದರೆ ಇನ್ನು ನಮ್ಮ ಸಚ್ಚು ಎಲ್ಲ ಚಕ್ಲಿಗೆ ಅವನೇ ಒತ್ಕೊಟ್ಟಿದ್ದು. ಇನ್ನು ಮತ್ತೆ ಕರೆದ್ರೆ ಮೈ ಅಂತಾನೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ, ಹುಡುಗ್ರ ಜೊತೆಯಲ್ಲಿ ಕಟಮಣೆ ಆಡ್ತಾಯಿದ್ದ. ಹಾಗಾಗಿ ಇಷ್ಟು ಚಕ್ಲಿ ಆಗಿದೆ ನೋಡಿ. ಫಸ್ಟು ನಾವೇ ಕೋಡ್ಬಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಇನ್ನು ಕೋಡ್ಬಳೆಗೆ ಹಿಟ್ಟನ್ನ ರೆಡಿ ಮಾಡ್ಕೊಂಡ್ವಿ. ಆದಷ್ಟು ಎಲ್ಲ ತಿಂಡಿನೂ ಚೆನ್ನಾಗೇ ಬಂದಿತ್ತು. ಮತ್ತು ಏನೋ ನಾವು ಸಪ್ಪೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಏನೂ ನೋಡಲ್ಲ, ಟೇಸ್ಟ್ ಗಿಸ್ಟ್ ಏನೂ ನೋಡಲ್ಲ, ಪೂರ್ತಿ ಎಲ್ಲನೂ ಬೇಯಿಸಿ ಎಡೆ ಇಕ್ಕಿ ಪೂಜೆ ಮಾಡಿದ್ಮೇಲೆ ಟೇಸ್ಟ್ ಹೇಗಿದೆ ಅಂತ ನೋಡೋದು. ಕೆಲವು ಕಡೆ ಎಲ್ಲ ಸ್ವಲ್ಪ ಎತ್ತಿ ಇಟ್ಬಿಡ್ತಾರೆ, ಇನ್ನು ಆಮೇಲಿಂದ ಉಳಿದಿದ್ದನ್ನು ತಿಂತಾರೆ, ಮತ್ತು ಸರಿಗಿದೆಯಾ ಏನೋ, ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಬೇಕಾ, ಖಾರ ಸೇರಿಸ್ಬೇಕಾ, ಆ ಥರ ನೋಡ್ಕೊಂಡು ಮಾಡ್ತಾರೆ. ಬಟ್ ಇಲ್ಲಿ ಮೊದಲಿಂದನೂ ಹಾಗೇ ಏನೂ ನೋಡಲ್ಲ, ಏನೋ ಒಂದು ಅಳತೆನಲ್ಲಿ ಹಾಕಿರ್ತೀವಿ, ಅದೇ ಸರಿಯಾಗಿರುತ್ತೆ ಅಂತ ಹೇಳ್ತಾರೆ. ಹೇಳ್ತಾರಲ್ವ, ಏನೋ ಭಕ್ತಿಯಿಂದ ಮಾಡಿದ್ರೆ ಅದು ನಾವು ಎಡೆಗೆ ಇಟ್ಟಾಗೆ ಅಂತಲೇ ಅಲ್ಲ, ಮಾಡ್ಬೇಕಾದ್ರೆ ದೇವ್ರಿಗಾಗಲಿ ದೊಡ್ಡವ್ರಿಗಾಗಲಿ ಮುಟ್ಟುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಹಾಗೆ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಅದು ಚೆನ್ನಾಗೇ ಬರುತ್ತೆ, ಇದು ನನ್ನ ಭಾವನೆ. ಸೊ ಚೆನ್ನಾಗಂತೂ ಬಂದಿತ್ತು ಎಲ್ಲ ತಿಂಡಿನೂ. ನಾವು ಇವಾಗ ಕೋಡ್ಬಳೆಗೆ ಎಲ್ಲನೂ ರೆಡಿ ಮಾಡ್ಕೋತೆ. ಈ ಕೋಡ್ಬಳೆ ಮಾತ್ರ ಬೇಯೋದಂತೂ ಲೇಟು ಮಾತ್ರ. ಇದನ್ನು ಸ್ವಲ್ಪ ಜಾಸ್ತಿ ಉರಿ ಇಟ್ಕೋಬಾರ್ದು, ಮೀಡಿಯಮ್ಗಿಂತನೂ ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಬೇಯಿಸ್ಬೇಕು. ಇದನ್ನು ಹೇಗೆ ಬೇಯಿಸ್ಬೇಕಂದ್ರೆ ಜಾಮೂನ್ ಬೇಯಿಸ್ತೀವಿ ನೋಡಿ, ಆ ರೀತಿಯೇ ಬೇಯಿಸ್ಬೇಕು. ಇದನ್ನೇನಾದ್ರು ಉರಿ ಜಾಸ್ತಿ ಮಾಡ್ತು ಅಂದರೆ ಬರೀ ಇದು ಮೇಲ್ಗಡೆ ಬಣ್ಣ ಬದಲಾಗ್ಬಿಡುತ್ತೆ ಬಿಟ್ಟರೆ ಇನ್ನು ಆಮೇಲಿಂದ ಒಳಗಡೆ ಬೇಯೋದಿಲ್ಲ ಇದು. ಸೊ ಒಳಗಡೆ ಅಂತೂ ಇದು ನೀಟಾಗಿ ಬೇಯಬೇಕು ಅಂತಂದರೆ ನೀಟಾಗಿ ತುಂಬ ಟೈಮ್ ತೊಗೊಳುತ್ತೆ. ನಮಗೆ ಕೋಡ್ಬಳೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಂಡಿದ್ದು ಜಾಸ್ತಿ, ಮತ್ತು ಅದು ಕೈಯಲ್ಲಿ ಕೂಡ ಮಾಡ್ಕೋಬೇಕಲ್ಲ, ಹಾಗಾಗಿ ಇನ್ನೊಂದು ನೆಕ್ಸ್ಟ್ ನೆಕ್ಸ್ಟು ಅದು ಕೂಡ ಮುಗೀತು. ಇನ್ನು ನಿಪ್ಪಟ್ಟದೊಂದಿತ್ತು, ಇಷ್ಟನ್ನು ಕೋಡ್ಬಳೆ ಆಗಿದೆ. ಸೊ ಇನ್ನು ನಿಪ್ಪಟ್ಟು ಒಂದು ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಅದನ್ನು ಹಿಟ್ಟೆಲ್ಲನೂ ಕಲಿಸ್ಕೊಂಡು ನಾನು ಉಂಡೆ ಮಾಡಿಕೊಡ್ತಾಯಿದ್ದೀನಿ. ಇವಾಗ ನಮ್ಮ ಸಚ್ಚು ಹತ್ರ ಒತ್ತಿಸ್ತಾ ಇರೋದು. ಎಲ್ಲದಕ್ಕಿಂತ ನಿಪ್ಪಟ್ಟಂತೂ ಸಖತ್ ಸಾಫ್ಟಾಗಿ ಬಂದಿತ್ತು, ಬಾಯಿಗಿಟ್ಟರೆ ಕರ್ಗೋಗೋ ರೀತಿಯಲ್ಲಿ. ಆದರೆ ಇವ್ನು ಏನು ಮಾಡಿದ ಅಂದರೆ ಕೆಲವೊಂದು ನಿಪ್ಪಟ್ಟನ್ನ ಒಂದಕ್ಕೆ ಅದ್ರ ಮೇಲ್ಗಡೆ ಇನ್ನೊಂದು ಉಂಡೆ ಹಾಕ್ಬಿಟ್ಟು ಒತ್ತಿದ್ದ. ಅವ್ನಿಗೆ ಎದ್ದೋದ್ರೆ ಸಾಕಾಗಿತ್ತಲ್ಲ, ಹಾಗಾಗಿ ಅವನು ಆ ರೀತಿ ಮಾಡಿದ್ದ. ಅದು ಬಿಟ್ಟರೆ ಅಂದರೆ ಜಾಸ್ತಿ ಉಳಿಸ್ಲಿಲ್ಲ ಅಷ್ಟೇ ನಿಪ್ಪಟ್ಟು. ಅದು ಬಿಟ್ಟರೆ ಇನ್ನೆಲ್ಲ ಎಲ್ಲ ತಿಂಡಿನೂ ಚೆನ್ನಾಗೇ ಬಂದಿತ್ತು. ಸೊ ಒಂದೇನಂತ ಹೇಳಿದ್ರೆ ಹೊರ್ಗಡೆ ತೊಗೊಳೋದಕ್ಕಿಂತ ಆದಷ್ಟು ಮನೇಲಿ ಮಾಡಿಕೊಂಡ್ರೆ ಒಂದು ಹೆಲ್ತಿ ಅಂತ ಹೇಳ್ಬೋದು. ಯಾವಾಗ ಬೇಕಾವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು, ಇಂಟ್ರೆಸ್ಟ್ ಇರೋರು. ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಇತ್ತೀಚೆಗೆ ಒಂದು ಎರಡು ವರ್ಷದಿಂದನೇ ಏನೂ ಅಷ್ಟಾಗಿ ತಿಂಡಿಗಳೆಲ್ಲ ಮಾಡ್ತಾನೇ ಇಲ್ಲ. ಇನ್ನು ಇವತ್ತು ಆಯುಧ ಪೂಜೆ, ಬೆಳಿಗ್ಗೆನೇ ಬೇಗ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಬೇಕಿತ್ತು. ನಾವು ಯಾವಾಗಲೂ ಇವತ್ತೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಹಾಗಾಗಿ ನಾನು ಎಲ್ಲನೂ ಕ್ಲೀನ್ ಮಾಡಿ ಒರೆಸಿ ಕೊಡ್ತಾಯಿದ್ದೀನಿ.
ನಮ್ಮ ಮನೆಯವ್ರು ಬೇಗ ಹೋಗ್ಬೇಕಿತ್ತು, ಅವ್ರು ಬೇರೆದೊಂದು ಕಡೆ ಆರ್ಡ್ರ್ ಇತ್ತು ಅಂತ ಹೇಳ್ಬಿಟ್ಟು ಅಂತ ಏಳುವರೆಗೆ ಹೋಗಬೇಕು ಅಂದರು. ಹಾಗಾಗಿ ಮೂರು ಜನನೂ ಸೇರಿಕೊಂಡು ಒಂದೊಂದು ಕೆಲಸ ಅಂತ ಹೇಳ್ಬಿಟ್ಟು ಅಂತ ಮಾಡ್ಕೋತಾ ಇರೋದು. ಫೈನಲಿ ಪೂಜೆ ಕೂಡ ಆಯಿತು. ನಾನು ಇಷ್ಟು ತೋರಿಸ್ತಾ ಇದ್ದೀನಿ. ಇನ್ನು ಅವ್ರು ಹೋದರು. ನಾವು ಗ್ಯಾಸು, ಮಿಕ್ಸಿ, ಈ ಥರ ಫ್ರಿಜ್ಜು ಮತ್ತು ಟಿ ವಿ, ವಾಷಿಂಗ್ ಮಿಷಿನು ಏನಿದೆ ಎಲೆಕ್ಟ್ರಿಕ್ ಐಟಮ್ಸು ಅದಕ್ಕೆಲ್ಲನೂ ಈ ಥರ ಅರಿಶಿನ, ಕುಂಕುಮ, ವಿಭೂತಿ ಮತ್ತು ಹೂವಿಟ್ಟು, ಇದು ನಂದು ಟೈಲರಿಂಗ್ ಮಿಷಿನು ಮತ್ತು ಕಾರು, ಸ್ಕೂಟ್ರು. ಅವ್ರು ಹೋದ್ರಲ್ವಾ, ಅವ್ರ ಹತ್ರ ಬೈಸ್ಕೊಳ್ಳೋದೇ ಆಯ್ತಿತ್ತು, ಇನ್ನೂ ಲೇಟ್ ಆಯಿತು ಲೇಟ್ ಆಯಿತು ಅಂತ. ಸೊ ನಾನು ಅದು ಏನೂ ವೀಡಿಯೋ ಮಾಡಲಿಲ್ಲ. ಫೈನಲಿ ಪೂಜೆ ಎಲ್ಲ ಆದಮೇಲೆ ಸುಮ್ಮನೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಇನ್ನು ಸಂಜೆ ನಾವು ಅಲ್ಲಿ ಎಡೆ ಇಕ್ಕೋದ್ರಿಂದ ಏನೋ ಅಂತ ಸ್ಪೆಷಲ್ ತಿಂಡಿ ಕೂಡ, ಅದು ಶಂಖ ತರಿಸಿದ್ರು ನೋಡಿ, ಶಂಖ ಚೆನ್ನಾಗಿದೆ, ಅದನ್ನು ಇಟ್ಟಿದ್ದಾನೆ ನನ್ನ ಮಗ ಪೂಜೆ ಮಾಡಲಿಕ್ಕೆ. ಸೊ ಹಾಗಾಗಿ ಏನು ಅಷ್ಟಾಗಿ ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು. ಅಷ್ಟಾಗಿ ಏನು ತಿಂಡಿ ಎಲ್ಲ ಸ್ಪೆಷಲಾಗೆಲ್ಲ ಏನೂ ಮಾಡಿಲ್ಲ. ಬಾತ್ ಮಾಡೋಣ ಅಂತ ಅಂದ್ಕೊಂಡೆ, ನಮ್ಮ ಮನೆಯವ್ರು ಇರ್ತಾರೆ ಅಂತ. ಸೊ ಅವ್ರು ಬೇಗ ಹೋದ್ರಲ್ಲ, ಅವಾಗ ಸಾಕು ಅಂತ ಹೇಳ್ಬಿಟ್ಟು ಅಂತ ಚಿತ್ರಾನ್ನನೇ ಮಾಡಿಕೊಂಡೆ. ಸೊ ನಾವೊಂದು ಅಂದ್ಕೊಂಡ್ರೆ ಅದು ಇನ್ನೊಂದು ಆಗುತ್ತೆ ಅಂತಾರಲ್ಲ, ಹಾಗೆ ನನಗೆ ಆಮೇಲೆ ಮಧ್ಯಾಹ್ನ ಮೇಲೆ ನಾನು ಪೀರಿಯಡ್ಸ್ ಆದೆ. ಸೊ ಹಾಗಾಗಿ ನಾನು ಹೋಗಲಿಲ್ಲ. ಇದು ಅವ್ರು ಎಡೆ ಇಕ್ಕಿರೋದು ಒಂದು ಫೋಟೋ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ಇನ್ನೂ ಒಂದು ವಾರ ಟೈಮ್ ಇತ್ತು, ನಾನು ಆಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ, ಬಟ್ ಆಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಅದು ಹೆಣ್ಮಕ್ಳದು ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಂದರೆ ಹೇಳ್ತಾರೆ ಅದು ಆ ರೀತಿಯೆಲ್ಲ ಆದಾಗ ಯಾವುದೇ ಥರ ಮುಟ್ಟಿನ ದೋಷ ಬರೋದಿಲ್ಲ, ಆದರೆ ಗೊತ್ತಿದ್ದು ಏನಾದ್ರು ಮಾಡ್ಕೊಂಡಾಗ ಅದು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅಂತ. ಇದು ಒಂದು ಬಟ್ಟೆ, ಹೊಸ ಬಟ್ಟೆ ಅವರಪ್ಪ ತಂದ್ಕೊಟ್ಟಿರೋದು ನೋಡಿ, ಶರ್ಟು ಮತ್ತು ಪ್ಯಾಂಟು. ಇನ್ನು ನಾನು ಅವತ್ತೆಲ್ಲ ಹೋಗಲಿಲ್ಲ, ನನಗೆ ನನಗೂ ಕೂಡ ಹೊಟ್ಟೆ ನೋಯ್ತಾಯಿತ್ತು. ಸೊ ನಮ್ಮ ಕಡೆ ಸ್ವಲ್ಪ ಕೆಳಗಡೆನೇ ಒಂದು ಕಡೆ ಕೂರಿಸ್ತಾರೆ, ಕೂತ್ಕೋತಾರೆ. ಮತ್ತು ನನಗೂ ಎಲ್ಲರ ಮುಂದೆ ಕೂತ್ಕೊಳ್ಳೋಕೆ ನನಗೆ ಊಟನೂ ಸೇರ್ತಿರ್ಲಿಲ್ಲ. ನನಗೆ ಹೊಟ್ಟೆ ನೋವು ಬಂದುಬಿಟ್ರಂತೂ ನನಗೆ ಮೂರು ದಿನ ಏನೂ ಬೇಡ ಅಂತ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಅವತ್ತು ಹೋಗೇ ಇಲ್ಲ. ಮಾಮೂಲಿ ಊಟ ಎಲ್ಲ ಮಾಡ್ಕೊಬಂದರು ನನ್ನ ಹಸ್ಬೆಂಡು, ನನ್ನ ಮಗ ಎಲ್ಲ. ನನಗೂ ಬಟ್ ನನಗಂತೂ ಏನು ಬೇಡ ಅಂತ ಅನ್ನಿಸ್ತದೆ, ಯಾಕಂದರೆ ನೋವಿರ್ಬೇಕಾರಂತೂ ಏನು ಬೇಡ ಅಂತ ಅನ್ಸ್ಬಿಡುತ್ತಲ್ವ ಎಲ್ರಿಗೂ ಅಷ್ಟೇ, ಕೆಲವೊಬ್ಬರಿಗೆ. ಸೊ ಇದು ನೆಕ್ಸ್ಟ್ ಡೇ ಏನೋ ತಿಂಡಿಗೆ ಅಂತ ಹೇಳ್ಬಿಟ್ಟು ಅಂತ ಇಲ್ಲೇ ಬಾ ಅಂತ ಅಂದಿದ್ರು. ಸೊ ನಿನ್ನೆದೆಲ್ಲ ಶಾವಿಗೆ ಕಾಯಲ್ಲೂ ಎಲ್ಲ ತಿಂಡಿಗಳೆಲ್ಲ ಇತ್ತು. ಇನ್ನು ಅದೆಲ್ಲ ಸ್ವಲ್ಪ ತಿನ್ಕೊಂಡು ಉಪ್ಪಿಟ್ಟು ಮಾಡಿದರು, ತರಕಾರಿ ಎಲ್ಲ ಹಾಕಿ ಚೆನ್ನಾಗಿತ್ತು. ಉಪ್ಪಿಟ್ಟು ತಿನ್ಕೊಂಡು ಇನ್ನು ಮಧ್ಯಾಹ್ನದವರೆಗೂ ನಾನು ಇಲ್ಲೇ ಇದ್ದೆ. ಇವರೆಲ್ಲ ನಮ್ಮ ರಿಲೇಷನ್ಸ್ ಗೊತ್ತಾ, ನಮ್ಮ ವರ್ಗಿತಿ ಅವ್ರ ತಾಯಿ, ಅವ್ರ ತಮ್ಮನ ಮಕ್ಕಳು. ಸೊ ಚೆನ್ನಾಗಿ ಎಣ್ಣೆ ಹಾಕ್ಕೊಡ್ತಾ ಇದ್ದಾರೆ ಅವಳಿಗೆ. ಅವಳು ಫೋಟೋಸ್ ತೆಗಿತೀನಿ ಅಂತಂದರೆ, ವೀಡಿಯೋ ತೆಗಿತೀನಿ ಅಂದರೆ ಹೋಗ್ತಿದ್ಲು. ಹಾಗಾಗಿ ಸುಮ್ಮನೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಿಡ್ದಿದ್ದೀನಿ ಅಷ್ಟೇ. ಇದು ನಮ್ಮನೆ ಪಿತೃಪಕ್ಷದ್ದು ಹಬ್ಬದ ಒಂದು ವೀಡಿಯೋ ಅಷ್ಟೇ. ಸೊ ಅವತ್ತಿಂದು ನಾನೇನಾದರೂ ಇದ್ದಿದ್ರೆ ಅಡುಗೆ ಮಾಡೋದು, ಶಾವಿಗೆದು ಅದೆಲ್ಲ ತೆಗೀತಿದ್ದೆ. ಸೊ ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಷ್ಟೇ. ಬಟ್ ಏನು ಮಾಡೋಕ್ಕಾಗಲ್ಲ, ಆದಷ್ಟು ಟ್ರೈ ಮಾಡ್ಬೋದು ಅಷ್ಟೇ ನಾವು ಪೂಜೆಗೆ, ಬಟ್ ಮಿಸ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಇದು ಅವತ್ತಿನ ಮಧ್ಯಾಹ್ನ ನಂಜನಗೂಡವ್ರು ಅಂತವರು, ನಂಜನಗೂಡವರು ಅಂತ ಹೇಳ್ಬಿಟ್ಟು ಅಂತ ನಿಮ್ಮ ಫಾಲೋವರ್ಸು ನಮ್ಮ ನಿಮ್ಮನ್ನು ನೋಡಬೇಕು ಅಂತ ಅಂದ್ಬಿಟ್ಟು ಅಂತ ಬಂದಿದ್ರು. ಪಾಪ ಅರ್ಧ ಗಂಟೆಯಿಂದನೂ ವೆಯ್ಟ್ ಮಾಡ್ತಿರಂತೆ. ಆಮೇಲಿಂದ ನಾನು ಆಚೆ ಮನೆಯಲ್ಲಿದ್ನಲ್ಲ, ಆಮೇಲಿಂದ ಒಳಗಡೆ ಕರೆದುಬಿಟ್ಟು ನನಗೇನೆ ನನ್ನ ನನಗೆ ಸಡನ್ನಾಗಿ ನೋಡೇನೆ ಶಾಕ್ ಅನಿಸ್ತು, ನಾನು ಯಾರಿವರು ಅಂತ ಅನ್ಕೊತಾ ಇದೀನಿ. ಆಮೇಲಿಂದ ಅವ್ರು ಹೇಳಿದ್ರು, ಅಕ್ಕ ನಿಮ್ಮ ಫಾಲೋವರ್ಸ್ ನಾವು, ನೀವು ಇದೇ ಊರು ಅಂತ ಗೊತ್ತಾಯಿತು, ಹಾಗಾಗಿ ಮಾತಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಬಂದ್ವಿ ಅಂದ್ಬಿಟ್ಟು ಅಂತ ಅವರು ಮನೆಯೆಲ್ಲ ನೋಡ್ತಾಯಿದ್ರು. ಸೊ ನಮ್ಮ ಫಾಲೋವರ್ಸ್ ಅಂತ ಅಂದ್ಕೊಂಡು ಮನೆಯವ್ರಿಗೂ ಹುಡ್ಕೊಂಡಿರೋದು. ಅಯ್ಯಪ್ಪ, ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ನನಗೂ ಗೊತ್ತಿಲ್ಲ. ಸೊ ಅಷ್ಟೊಂದು ನಿಮ್ಮ ಥರನೇ ನಾವು ಸಾಮಾನ್ಯ ಜನರೇ, ಏನಂತ ಅರಮನೆನೂ ಅಲ್ಲ ನಮ್ಮ ಮನೆ. ಸೊ ಅವ್ರು ಬಂದು ಇದೆಲ್ಲ ಪ್ರೈಸಸ್ದು ಇದೆಲ್ಲ ನೋಡ್ತಾಯಿದ್ರು. ಆಮೇಲೆ ನಾವು ರೀಲ್ಸ್ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಒಂದೊಂದ್ರದ್ದು ಕಪ್ಸ್ ಎಲ್ಲ ಹಿಡ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ತೆಕ್ಕೋತಾಯಿದ್ರು. ನಾನು ಹೇಳ್ತಾ ಇದ್ದೆ, ನಂದಾಗಿರೋ ಒಂದು ತೊಗೊಂಡೋಗಿ ಅಂತ ಹೇಳ್ತಿದ್ದೆ, ನನ್ನ ಗಂಡಂದು ಬೈಸ್ಕೋಬೇಕಾಗತ್ತೆ ಅಂದ್ಬಿಟ್ಟು ಅಂತ. ಇದೆಲ್ಲ ಅವ್ರದ್ದು ಫೋಟೋಗ್ರಾಫರ್ಸ್ದು ಅದ್ರದ್ದೆಲ್ಲ ಕೊಟ್ಟಿರೋ ಅಂಥದ್ದು ಪ್ರೈಸಸ್ದಿದು. ನನ್ನ ಮನೆ ವಿಡಿಯೋ ಹಾಕಿದಾಗ ಹಾಕ್ತೀನಿ. ಏನಿಲ್ಲ, ನಾರ್ಮಲಾಗಿ ಡಬಲ್ ಬೆಡ್ರೂಮ್ ಮನೆ ನಮ್ಮದು ಅಷ್ಟೇ. ಸೊ ಸುಮಾರು ಒಂದು ಅರ್ಧ ಗಂಟೆ ಇದ್ದರು ಅವರು. ಏನು ಊಟ ಗೀಟ ಎಲ್ಲ ಏನೂ ಬೇಡಿ ಅಂತ ಹೇಳ್ಬಿಟ್ಟು ಅಂತ ಬರೀ ಒಂದಿಷ್ಟು ಸ್ವೀಟ್ಸು ಮತ್ತು ಹಣ್ಣೇನೋ ತಿಂದ್ರೇನೋ ಅಷ್ಟೇ. ಇಷ್ಟು ಜನನೂ ಬಂದಿರು ಪಾಪ, ಎರಡು ಚಿಕ್ಕ ಮಕ್ಕಳು ಕರ್ಕೊಂಡು ಅಷ್ಟು ದೂರದಿಂದ ಬಂದಿರಲ್ಲ, ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು. ಅವರು ಕೂಡ ಈ ಥರ ನೋಡಿ ಇದೆ ಈ ಕಪ್ಪು ಆ ಕಪ್ಪು ಅಂತ ಎಲ್ಲ ಹೇಳ್ಬಿಟ್ಟು ಅಂತ ರೀಲ್ಸ್ ಎಲ್ಲ ಮಾಡಿಕೊಂಡ್ರು, ಮನೆ ನೋಡಿದ್ರು, ಮಾತಾಡಿದ್ರು. ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಹೇಗೆ, ಯೂಟ್ಯೂಬಲ್ಲಿ ಹೇಗೆ, ಫೇಸ್ಬುಕ್ಕಲ್ಲಿ ಹೇಗಿದೆ ಅಂತೆಲ್ಲ ಹೇಳ್ಬಿಟ್ಟು ಅಂತ ನನಗೆ ಗೊತ್ತಿರೋಷ್ಟು ನಾನು ಹೇಳಿದೆ, ಯಾವ ರೀತಿ ಎಲ್ಲ ಪೇಮೆಂಟ್ ಬರುತ್ತೆ, ಹೇಗೆ ವೀಡಿಯೋಸ್ಗಳದ್ದು ಅಂತ ನನಗೆ ಗೊತ್ತಿರೋಷ್ಟು. ಇನ್ನು ಆಮೇಲಿಂದ ಏನಾಯ್ತು ಅಂತಂದರೆ, ಪಾಪ ಇವ್ರು ಬಂದು ಫೋಟೋಸ್ ಎಲ್ಲ ತೆಕ್ಕೊಂಡು ಹೋದರು. ಅವರು ನನ್ನ ಜೊತೆ ಫೋಟೋ ತೆಕ್ಕೊಳ್ಳೋದು ಮರ್ತ್ಬಿಟ್ಟಿದ್ರಂತೆ. ಅವರು ಹೋದರು. ಹೋಗಿ ಒಂದು ಕಾಲು ಗಂಟೆ ಆದಮೇಲೆ ನಾನು ಇನ್ನೇನು ಎಲ್ಲ ಹೋದ್ರಲ್ಲ ಅಂದ್ಬಿಟ್ಟು ಅಂತ ನಾನು ಮಲಗಿದ್ದೆ. ನಾನು ಅವ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲಿಂದ ಮತ್ತೆ ಬಂದು ಪಾಪ ಫೋಟೋಸ್ ತೆಕ್ಕೊಂಡೋದ್ರು. ಮತ್ತೆ ಹೋಗಿದ್ದು ಬಂದಮೇಲೆ, ಅಯ್ಯೋ ಮಕ್ಕಳು ಎಲ್ಲ ಅಳ್ತಾ ಇರುವಾಗ ನೋಡಿ ಗೊತ್ತೇ ಆಗಲಿಲ್ಲ, ನಿಮ್ಮ ಜೊತೇಲಿ ಫೋಟೋಸ್ ತೆಕ್ಕೊಳ್ಳಿಲ್ಲ ಅಂದ್ಬಿಟ್ಟು ಅಂತ ಪಾಪ ಮತ್ತೆ ಬಂದು ತೆಕ್ಕೊಂಡೋದ್ರು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ, ಅಷ್ಟು ಮಾತ್ರ ಹೇಳ್ಬೋದು. ಸೊ ನೀವು ವೀಡಿಯೋಸ್ ನೋಡೋದ್ರಿಂದನೇ ನಮ್ಗೆ ಇಷ್ಟು ಜನ ಫಾಲೋವರ್ಸು, ನಮಗೆ ಅಷ್ಟೋ ಇಷ್ಟೋ ಪೇಮೆಂಟ್ ಬರೋ ಅಂಥದ್ದು ನಿಮ್ಮಿಂದನೇ, ನಾವು ನಮ್ಮದೇನೂ ಅಲ್ಲ. ಇದಂತೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಅವ್ರದ್ದೆಲ್ಲ ನೋಡಿ, ಅವರು ಬಂದು ಮತ್ತೆ ಫೋಟೋ ತೆಕ್ಕೊಂಡು ಪಾಪು ಬಿಟ್ಬಿಟ್ಟು ಬಂದವ್ರೆ, ಮತ್ತೆ ಬಂದು ಹೋಗಿದ್ದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಬಾಯ್.